ಈಗ ಅವು ಏನೇನು ಸಾಮಾನು ಅವನ್ನ ತೋರಿಸ್ರಿ, ಈಗ ಅವನ್ನ ಯಾವ್ಯಾವ ಏನೇನು ಬಡಿತೀರ ಅವನ್ನೆಲ್ಲ ಅವನ್ನ ತೋರಿಸ್ತೇಪ ಬಾ ನೋಡೋಣ ಬಾ.
ಹೌದು ಸುತ್ತಿ
ಅವನ್ನ ಏನೇನು ಹೆಂಗಿರ್ತಾವ ಬರ್ರಿ, ಅವ್ನ ನೋಡೋಣ ಬಾ. ಅವು ಹೆಂಗೆ ಹೆಂಗಿರ್ತಾವ, ಅವು ಏನೇನು ಸಾಮಾನ.
ಇದನ್ನ ಇದಕ್ ಬಳಸ್ತಾರ, ಇದನ್ನ ಇದಕ್ ಬಳಸ್ತಾರ.
ಬಾಯಿಲೆ ಇದು ಅವು ಈ ನಾವು ಹೇಗ ಉಗುರು ತಕ್ಕಂತೀವ್ರಿ, ಅದ್ರಂತೆ ಇದನ್ನ ಉಗುರು ಉಗುರು ಸುತ್ತಿಗೆಲಿ ಹಿಂಗೆ ಬಡಿದು ಹಿಂಗೆ ತೆಗಿತೀವಿ ರೀ.
ಹ್ಮ್ ಹ್ಮ್ ಇದು ಹ್ಮ್ ಹ್ಮ್
ಆಮೇಲೆ ಈ ನಾಲು ಏನೈತಲ್ಲ ಇದ್ರಾಗ ಹಿಂಗೆ ಕಾ ಇದಕ್ಕಿಟ್ಟು ಹಿಂಗೆ ಬಗ್ಗಿಸ್ತೀವಿ ಹಿಂಗೆ.
ಹ್ಮ್ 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 ಇವು ಇವು ಎಲ್ಲಿಂದ ತಂದಿರ್ತೀರಿ ಇವನ್ನ?
ಹಾಂ, ಆಮೇಲೆ ಈ ಮಳೆ ಏನ್ರಪ್ಪ ಇವರು ಅವು ಆಧುನಿಕ ಆಗಿರ್ತಾವ್ರಪ್ಪ, ಗಂಗಾವತಿ ಕಂಪ್ಲಿ ತರ್ತೀವ್ರಪ್ಪ,
ಇವನ್ನ ಎಲ್ಲಿ ಮಾಡಿಸಿರ್ತೀರಿ ಅಂತಾವು? ಹ್ಮ್ ಹ್ಮ್ ಗಂಗಾವತಿ ಕಂಪ್ನಿ. ಇವನ್ನ ನೀವೇ ತಯಾರು ಮಾಡ್ಕೊಳಕ್ ಬರಲ್ಲ ಅನ್ಪ ಇವನ್ನ?
ಬರ್ತಾವ್ರಪ್ಪ.
ಹ್ಮ್
ಅಂದ್ರೆ ಕುಲಿ ಮ್ಯಾಗ ನಾವು ಮಾಡ್ತಿದ್ವಿ.
ಹ್ಮ್
ಈಗೆಲ್ಲ ಕಂಪ್ಯೂಟ್ರ್ ಅದಕ್ಕೆ ಯಾವ ಇವು ನಾಲ್ಕು ಕಟ್ಟ ಜಾಸ್ತಿ ಅದಕ್ಕೆ ಬಿಟ್ಟಿವಿ ನಾವು.
ಹ್ಮ್
ರೆಡಿಮೇಡ್ ರೆಡಿ ರೆಡಿಮೇಡ್ ತಂದು ಇದು ನಾಲ್ಕು ಕಟ್ಟ ಜಾಸ್ತಿ ಅದಕ್ಕೆ ಅದಕ್ಕೆ ಮಾಡೋಕೆ ಅನುಕೂಲ ಸಿಗ್ಲಿಲ್ಲರಪ್ಪ, ಟೈಮ್ ಸಿಗಲಿಲ್ಲ.
ಕಡಿಮೆ ಆದಕ್ಕ ಜಾಸ್ತಿ ಆದಕ್ ಬಿಟ್ರೆ ಕಡಿಮೆ ಆದಕ್ ಬಿಟ್ರೆ? ಹಾ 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 ಹಂಗಾಯ್ತನ್ರಿ ಅದು.
ಹಾಂ, ಟೈಮ್ ಸಿಗ್ಲಾರ್ದಕ್ಕೆ ಇವನ್ನ ತಂದು ಮಾಡಕತ್ತೀವಿ.
ಹ್ಮ್ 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 ಇವನ್ನೆಲ್ಲ ಮಷಿನ್ ಮಾಡ್ತಾವು.
ಹ್ಞೂ, ಇಲ್ರಿ, ಕುಲಿ ಮ್ಯಾಗ ಆಗ್ಬೇಕು.
ಹಾ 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 ಹ್ಮ್ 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 ಮತ್ತೇನೇನು ತೋರಿಸ್ರಿ ಇವೆಲ್ಲ?
ಕಮ್ಮಾರಿಕೆ ಕಂಬಾರ ಕುಲಿ ಮ್ಯಾಗ ಕುಲಿ ಮ್ಯಾಗ ಮಾಡ್ಬೇಕ್ರಿ ಅದನ್ನ. ಅದ್ರ ಸಲ ಇವು ಇವು ನಾಲ್ ಅದಾವಲ್ಲ ಹಿಂಗೆ, ಮತ್ತು ಅವು ಒತ್ತಟಕ್ಕೆ ಇರಂಗಿಲ್ಲ ಹಿಂಗೆ ಜೊತೆ ಮೇಲೆ.
ಹ್ಮ್ ಹ್ಮ್ ಹ್ಮ್
ಏನು ಹಿಂಗೆ ಹಿಂಗೆ ಇವು ಹಿಂಗೆ ಒತ್ತಟೆಲ್ಲ ಕಟ್ಟಕ್ಕೆ ಬರಂಗಿಲ್ಲ ಹಿಂಗೆ.
ಹ್ಮ್ ಹ್ಮ್ ಹತ್ತಕ್ಕೂ ಬ ಎರಡ ಬಲ ಎರಡು ಕಾಲಿಗೆ.
ಒಂದು ಎಡಕಲ್ದು ಒಂದು ಬಲ. ಹ್ಞೂ, ಎಡ ಬ ಹಿಂಗಿರುತ್ತೆ.
ಹ್ಮ್ ಹ್ಮ್
ಇದೇನು ಮಳೆ ಇರ್ತಲ್ಲ ರೀ,
ಹ್ಮ್ ಹ್ಮ್ ಇವೆಲ್ಲ ಒಂದ್ಸರಿ ಎಲ್ಲಿ ಎಲ್ಲಿಂದ ತರಿಸ್ಬಿಡ್ತೀರಿ ಅಷ್ಟು ಸಾಮಾನ?
ಇವು ನಾವು ಮಾಡ್ಕೊಂತೀವ್ರಪ್ಪ ಕುಲಿ ಮ್ಯಾಗ.
ಮಳಿನು ಹ್ಮ್
ಎಲ್ಲ ಮಳೆ ಇಲ್ರಿ ಇವ್ನು ಕಂಪ್ನಿ, ಇದು ಮಳೆ ಒಂದೇ ಕಂಪ್ನಿ ಆಗತ್ತೆ ರೀ.
ಎಲ್ಲಿಂದ ಬರ್ತಪ್ಪ?
ಅದು ಎಲ್ಲಿ ಹೋಗತ್ತೇನ್ರಪ್ಪ ಅದನ್ನು.
ಖುಷಿ ಸಿಗ್ತಾವಂತವೆಲ್ಲ?
ಹಾಂ, ಇದು ಇದು ಮಳೆ ಐತಲ್ಲ, ಈ ಇಕ್ಕಳು ತಗೊಂಡು ಹಿಂಗೆ ತೂಟ್ಗೆ ಅಂತೀರಪ್ಪ, ಉದ್ದ ಹಾಕೋದು ಒಳಗತ್ತೀವಿ ಏನಂತ ಇಲ್ಲ, ಹಿಂಗೆ ಹಿಂಗೆ ತೂಟ್ಗೆ ಅಂತೀವಿ.
ಹ್ಮ್ ಹ್ಮ್ ಹಾ ಹಾ ಇಲ್ಲ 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 ವೇಸ್ಟ್ ಮಾಡ್ಬೇಡ್ರಿ. ಹ್ಮ್ ಹ್ಮ್
ಅಂತಾಗಾಗಿ ಎಲ್ಲದು ಇದರಂತೆ ಮಾಡ್ತಾರೆ.
ಹಾ ಹಾ
ಇವು ಎಲ್ಲ ಕೈಗಾರಿಕೆ ನೋಡ್ರಿಪ್ಪ, ಕೈಲೇ ಮಾಡೋಕು.
ಕೈಲೇ ಹ್ಮ್
ಆದ್ರೆ ಏನಪ್ಪ ಎಲ್ಲದು ಈ ನಾವು ಏನು ಮಾಡಿದ್ರಪ್ಪ ಅಂತಂದ್ರೆ ಈ ಕ ಉಳಿ ಸುತ್ತಿಗೆ ಕೆಲಸ ಏನದಾವು ರೈತರಿಗೆ ಒಳ್ಳೆಯವಾಗವು.
ಹ್ಮ್ ಹ್ಮ್ ಹಾ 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 ಇದು ರೈತರು ಒಳ್ಳೆ. ಹ್ಮ್ ಈ ರೀತಿ ಒಳಗೆ ಹೋಗಿ ಕುಂತ್ಕೊಂಡ್ಬಿಡುತ್ತೆ ಇದು ಮಳಿ.
ಹಾಂ, ರೈತರಿಗೆ ಒಳ್ಳೇದಾಗಂತ ಕೆಲಸ ಇದು. ಹ್ಞೂ ರೀ. ಹಾಂ, ಈಗ ನೋಡ್ರಿ, ಒಂದು ಮಳೆಗೆ ಮತ್ತೆ ಒಳಗಚ್ಚಿ ಬಿಡಿದಪ್ಪ ಕೊಂಡು ಕಡು ಕುಂದಿರ್ಸ್ತೀವಿ ಇದನ್ನ ಮಳಿನ, ಉಳಿನ ಕಂಡು ಕಡ್ದು ಅದನ್ನ ಒಳಿನ ಮಳಿನ ಆ ಗೊಚ್ಚಿ ಕಡ್ದು ಅದ್ರಾಗ ಆ ಕಣ್ಣ್ಯಾಗ ಮಳಿ ಕುಂದಿಸ್ಬಿಡ್ತೀವಲ್ಲ, ಬಡ್ಕೊಳಗಿಲ್ಲ, ನೋವಾಗೋದಿಲ್ಲ ಬಸವಣ್ಣಗ.
ಹ್ಮ್ ಹ್ಮ್ ಏನ್ ಮಾ- ಏನ್ ಮಾಡದಪ್ಪ ಇದು? ಹ್ಮ್ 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 ಪಾಪ. ಹ್ಮ್ ಹೌದಲ್ಲ, ಅವಕ್ಕೂ ನೋವಾಗಲ್ಲ ನೋಡು.
ಹಾಂ, ನೋವಾಗಲ್ಲ.
ಹ್ಮ್ ಉಗುರಿದ್ದಂಗ ಅದು, ದಪ್ಪನ ಉಗುರು.
ಹ್ಞೂ, ಹಿಂಗೆ ಬಡ್ಕೊಂತಿರ್ತಾವೆ ಕಾಲಿಗೆ.
ಹ್ಮ್
ಅದು ಮಳಿ ಹಂಗೆ ಕಂಡು ಕಡ್ದು ಬಡಿಸ್ಬಿಟ್ರೆ ಸಾಪಾಗಿಬಿಡುತ್ತೆ, ಬಡ್ಕೊಳಲ್ಲ.
ಹ್ಮ್
ಈ ಉದ್ದೇಶ ಮಾಡಿ ಹಾಂ,
ಇದಕ್ಕ ಮಾಡಿ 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 ಮತ್ತೆ ಈ ಆಗ್ಲೇ ಏನೋ ಹೇಳಕ್ ಕುಂತಿದ್ರಲ್ಲ.
ಯಾರಾದರೂ ನೀವು ಮಾಡ್ತಾರ ಅಂತ ಅಂದ್ರಲ್ಲ, ಅದಕ್ಕೆ ಕರೆಯತೆಯಲ್ಲಿ ಮಾನವ ನುಡಿದಂತೆ ನಡೆದು ಈ ಜನ್ಮ ಕಡಿ ಮಾಡ್ಕೊಂತಾನ್ರಿ.
ಹ್ಮ್ ಹ್ಮ್.
ಮಾನವ ನುಡಿದಂತೆ ನಡೆದು ಈ ಜನ್ಮ ಕಡಿ ಮಾಡ್ಕೊಂತಾನ.
ಹ್ಮ್. ಹ್ಮ್.
ಆದ್ರೆ ಬ್ರಹ್ಮನಿಗೆ ಹುಟ್ಸದ್ರಾಗ ಒತ್ತೋತು, ವಿಷ್ಣುನಿಗೆ ರಕ್ಷಣೆ ಮಾಡೋದ್ರಾಗ ಒತ್ತೋತು, ರುದ್ರನಿಗೆ ಲಯ ಮಾಡೋದ್ರಾಗ ಒತ್ತೋತು.
ಹ್ಮ್. ಹ್ಮ್.
ನುಡಿದಂತೆ ನಡೆದ ಅವ್ರಿಗೆ ಮೋಕ್ಷ ಐತೇನು? ಇಲ್ಲ.
ಹ್ಮ್.
ಆದ್ರೆ ಈ ಮಾನವ, ಈ ಕರಿಯತೆಲ್ಲ ಮಾನವ ನುಡಿದಂತೆ ನಡೆದು ಈ ಜನ್ಮ ಕಡಿ ಮಾಡ್ಕೊಂತಾನ್ರಿ.
ಹ್ಮ್. ಹ್ಮ್.
ಅದಕ್ಕೆ ಈ ಮಾನವ ಅದಕ್ಕೆ ಶಿವನ ಕುರಿತು ಶಿವ ಶರಣರ ಸಂಘವೇ ಅಧಿಕ ಅಂದಾರ.
ಹ್ಮ್.
ದೇವರು ಶಿವನು ದೊಡ್ಡವನಲ್ಲ, ಶಿವ ಶರಣರ ದೊಡ್ಡರ ಅಂತ ಹೇಳ್ತಾರೆ ಶ್ರುತಿ.
ಹ್ಮ್.
ಯಾವುದೇ ಆಗವಲ್ದಕ್ಕ ಅದನ್ನ ಅನುಕೂಲ ಮಾ ಅದಕ್ಕೆ ಈ ರೈತರಿಗೆ ಅನುಕೂಲ ಆಗುತ್ತೆ. ಅದು ನುಡಿದಂತೆ ನಡೆದು ಈ ಜನ್ಮ ಕಡಿಮೆ ಮಾಡ್ಕೊಳ್ರಪ್ಪ ಅಂತ ಹೇಳ್ತತಿ.
ಹ್ಮ್.
ಅದರಿಂದ ಅಳುವರಾಗ್ತೈತಿ. ಇವ್ರು ಹೋದ್ರು ಇವ್ರು ಮೆಂಬರ್ ಅವರು.
ಹ್ಮ್. ಹ್ಮ್.
ಹಾಂ, ಅದಂತೆ ಈ ಶರಣರ ಸಂಘದಿಂದಲೇ ಎಲ್ಲ ಫಲ ಆಗೋದು.
ಹ್ಮ್. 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 ಹ್ಮ್.
ಈಗ ಸಂಸಾರ ಯಾರಿಗಾರ ಅಳವರಾಗೈತೆ? ಯಾರಿಗೂ ಅಳವರಾಗಿಲ್ಲ.
ಯಾರಿಗೆಲ್ಲ ಎಲ್ಲರಿಗೂ. ಹ್ಮ್.
ಶರಣರಿಗೆ ಬಂದದ್ದೆಲ್ಲ ಬರಲಿ, ದಯ ಗುರುವಿನ ದಯ ಒಂದಿರಲಿ ಅಂತಾರೆ.
ಹ್ಮ್. ವಾ ವಾ ವಾ, ಎಂತ ಮಾತು ಹೇಳಿದೆ ಅಜ್ಜ.
ಬಂದದ್ದೆಲ್ಲ ಬರಲಿ, ಗುರುವಿನ ದಯ ಒಂದಿರಲಿ.
ಹ್ಮ್.
ಅದಕ್ಕೆ ಮತ್ತೆ ಬಸವಣ್ಣರು ಹೇಳ್ಯಾರ, ಇನ್ ಮರಣವೇ ಅಂಬುವುದೇ ಮಹಾನೋಮಿ ಅಂದಾರ.
ಹ್ಮ್. ಏನಂತ? ಹ್ಮ್.
ಮರಣ ಮಹಾನೋಮಿ, ಹಬ್ಬ ಇದ್ದಂಗಂತೆ ಮರಣ ಬರ್ತಂತಾರೆ.
ವಾ ವಾ ಹ್ಮ್.
ನಾಳೆ ಬರ್ತಂದ್ರೆ ಇವತ್ತು ಬರಲಿ, ಇವತ್ತು ಬರುತ್ತಲ್ಲ ಈಗ ಬರಲಿ ಅಂತಾರೆ ಶರಣರು.
ವಾ ವಾ ಹ್ಮ್.
ಯಾಕಂದ್ರೆ ಅದು ಸುಕೃತ, ಅದು ಎಲ್ಲರಿಗೂ ಸಿಗಾಗಿಲ್ಲರಪ್ಪ.
ಹ್ಮ್.
ಹಂಗ ಅದ್ರ ಸಲುವಾಗಿ ಈಗೇನೋ ನಿಮ್ಮಂಥವ್ರು ಮಾಡಿಕೊಟ್ಟಾರ, ಈಗ ಉದ್ಯೋಗ ಮಾಡಕೈತಿ ಉದರ ಪೋಷಣೆಗೆ.
ಹ್ಮ್. ಹ್ಮ್. ಉದರ ಪೋಷಣೆ.
ಉದರ ಪೋಷಣೆ ಈಗ ಮಾಡ್ಬೇಕಲ್ರಪ್ಪ.
ಹ್ಮ್. ಎಷ್ಟು ಚೆನ್ನಾಗ್ ಮಾತಾಡ್ತೀರಲ್ಲ ಸರ್ ನೀವು.
ಏನಾದ್ರೆ ಕಾಯಕವೇ ಕೈಲಾಸ ಅಂದಾರ.
ಹೌದಲ್ರಿ, ಎಷ್ಟು ಚೆನ್ನಾಗ್ ಮಾತಾಡ್ತೀರಿ. ಇವೆಲ್ಲ ಜ್ಞಾನ ಎಲ್ಲಿಂದ ಕಲ್ಕೊಂಡ್ರಿ ನೀವು?
ಇವು ಶರಣರ ಹತ್ರಪ್ಪ.
ಶರಣರ ಹತ್ರ.
ಹಾ ಹಾ ಶರಣರ ಒಡನಾಟದಿಂದ.
ಹ್ಮ್. ಶರಣರ ಒಡನಾಟ ಜಾಸ್ತಿ ನಿಮ್ಗ. ಹ್ಮ್.
ಇನ್ನೊಂದು ರೀ, ಈಗ ಒಂದು ಅದು ಶರಣರ ಒಡನಾಟ ಅಂದ್ರೆ ಹುಚ್ಚಿರ ಪದ್ಯ ನೋಡ್ರಪ್ಪ.
ಹ್ಮ್. ಏನಂತ ಹೇಳನಪ್ಪ?
ಅದು ಯಾವ್ದು ಹೌದು ಅದು ಅಲ್ಲ, ಯಾವ್ದು ಅಲ್ಲ ಅದು ಹೌದು ಅಂದಾನ.
ಹ್ಮ್. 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 ಹ್ಮ್.
ಯಾವ್ದು ಹೌದು ಅಂತವಿ ಅದು ಅಲ್ಲ ಅಂದಾನ, ಯಾವ್ದು ಅಲ್ಲ ಅಂತವಿ ಅದು ಹೌದು ಅಂದಾನ.
ಹ್ಮ್. ಬಾ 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 ಬಾ. ಹ್ಮ್.
ಈಗ ಇಡೀ ಜಗತ್ತು ಅಂತೈತಿ ಬೀಗರಿಂದ ಉದ್ಧಾರ ಆಗಿದ್ದಾರಪ್ಪ ಅಂತಂದ್ರೆ ಯಾರು ಕೇಳಿದ್ರೆ ಏ ನಾ ಅವ್ನ್ದು ಏನೇನೋ ಅದಕ್ಕೆ ನಾವು ಅವನಿಂದ ಉದ್ಧಾರ ಆಗಿಲ್ಲ ಬೀಗರಿಂದ ಅಂತಾರೆ.
ಹ್ಮ್. ಹ್ಮ್.
ಅಂದ್ರ ಬೀಗರು ಮಗಳು ಕೊಟ್ರೆ ನಾಲ್ಕು ಮಕ್ಕಳಾದ್ರೆ ನಾವು ಉದ್ಧಾರ ಆದಂಗೆ ಹೌದಲ್ಲ.
ಹ್ಮ್. ಹ್ಮ್. ಹೌದೌದು, ಅದು ತಪ್ಪಲ್ಲ.
ಇವು ಮಾಡ್ಕೊಂಡ್ರೆ ಏ ನಾನು ಅವ್ರದ್ದು ಏನಿಲ್ಲ ಹಂಗಲ್ಲ ಅಂತಾರೆ.
ಹ್ಮ್.
ಮತ್ತೆ ಮಗಳು ಕೊಟ್ರೆ ಹಂಗಲ್ಲ
<laughs> ಇಲ್ಲ ಐತಲ್ಲ ಮಾತ. ಬಾ ಬಾ ಬಾ. ಏನ್ರಿ ಮೆಂಬರ್ ಸಾಹೇಬ್ರ, ಬರ್ರಿ, ನಮಸ್ಕಾರ, ಬರ್ರಿ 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 ಈ ಕಡೆ ಬರ್ರಿ.
ಅಲ್ಲ, ಮಗಳು ಕೊಟ್ಟಾರಂದ್ರೆ ಹಂಗ ಅದಲ್ಲ.
ಹ್ಮ್. ಹ್ಮ್. ಹ್ಮ್.
ಅದಕ್ಕಂತ ಬೀ.
ಹ್ಮ್.